ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಡಿಸೆಂಬರ್ 9ರಿಂದ 20ರವರೆಗೆ ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ನಡೆಯೋದಿದೆ. ಈ ಅಧಿವೇಶನ ಫಲಪ್ರದವಾಗಬೇಕಾದ್ರೆ ಉತ್ತರ ಕರ್ನಾಟಕದ ಜನರ ಸಮಸ್ಯೆಗಳ ಬಗ್ಗೆ ಹೆಚ್ಚು ಚರ್ಚೆ ಆಗಬೇಕು. ಕನಿಷ್ಠ 4 ದಿನ ಇದೇ ಚರ್ಚೆ ಆಗಬೇಕು. ಉತ್ತರ ಕರ್ನಾಟಕ ಶಾಸಕರು ಮತ್ತು ಮಂತ್ರಿಗಳು ಕೂಡ ಭಾಳ ವಿಶೇಷ ಮುತುವರ್ಜಿ ವಹಿಸಿ ಬರಬೇಕಾಗ್ತದೆ, ಅಭ್ಯಾಸ ಮಾಡಿ ಬರಬೇಕಾಗ್ತದೆ. ಸರ್ಕಾರದ ನಿಯಮಾವಳಿಯ ಪ್ರಕಾರ ನೀವು ಪ್ರಶ್ನೆ ಉತ್ತರಗಳನ್ನು ಕೇಳಬೇಕಾಗ್ತದೆ. ಇಲ್ಲಿವರೆಗೆ ಎಷ್ಟೋ ಅಧಿವೇಶನ ಅದು ಸಮ್ಮಿಶ್ರ ಸರ್ಕಾರ ಆಯಿತು, BJP ಸರ್ಕಾರ ಆಯಿತು, ಈಗ ಕಾಂಗ್ರೆಸ್ ಸರ್ಕಾರದ ಯಾವುದೇ ಸರ್ಕಾರ ಬಂದರೂ ಕೂಡ ಉತ್ತರ ಕರ್ನಾಟಕದ ಜನರ ಸಮಸ್ಯೆ ಬಗೆಹರಿತಾನೆ ಇಲ್ಲ. ಪ್ರಭಾಕರ್ ಕೋರೆ ಅವರು ಅದನ್ನು ಹೇಳಿದ್ದಾರೆ. ನಿನ್ನೆ ಮಹಾಂತೇಶ್ ಕವಟಗಿಮಠ ಅವರು ಸುದೀರ್ಘವಾಗಿ ಇದೇ ಮಾತನ್ನು ಆಡಿದ್ದಾರೆ. ಸರ್ಕಾರ ಸಂಪೂರ್ಣ ವಿಫಲ ಆಗ್ತಾ ಇದೆ, ಗ್ಯಾರಂಟಿಗಳಿಗೆ ಹಣ ಹೋಗ್ತಾ ಇದೆ, ವಿವಿಧ ಕಾರ್ಯಗಳಿಗೆ ಕೆಲಸಗಳಿಗೆ ಹಣ ಇಲ್ಲ. ಒಟ್ಟಾರೆ ಈ ಅಧಿವೇಶನದಲ್ಲಿ ಕೂಡ ಹಣದ ಕೊರತೆ ಉಂಟಾಗುವಂಥ ಸಾಧ್ಯತೆ ಹೆಚ್ಚಿದೆ. ಈ ಸಲ ಈ ಅಧಿವೇಶನದಲ್ಲಿ 37 ಕೋಟಿಗೂ ಹೆಚ್ಚು ಹಣ ಖರ್ಚಾಗುವಂಥ ಸಾಧ್ಯತೆ ಹೆಚ್ಚಿದೆ. ಇಷ್ಟೆಲ್ಲ ಖರ್ಚಾದರೂ ಕೂಡ ಇಲ್ಲಿವರೆಗೆ ಜನರ ಏನು ಆಶೋತ್ತರಗಳಿದ್ದು, ಚಿಕ್ಕೋಡಿ ಭಾಗದ ಏನು ಜನರ ಸಮಸ್ಯೆ ಇತ್ತು, ಚಿಕ್ಕೋಡಿ ಜಿಲ್ಲಾ ಹೋರಾಟಗಾರರು 30 ವರ್ಷಗಳಿಂದ ಸತತವಾಗಿ ಚಿಕ್ಕೋಡಿ ಜಿಲ್ಲೆಗಾಗಿ ಹೋರಾಟ ಮಾಡ್ತಾನೆ ಬಂದಿದ್ದಾರೆ. ಅವರ ಸಮಸ್ಯೆಗಳು ಕೂಡ ಬರೆದಿಲ್ಲ. ಅಲ್ಲಿ ಏನಾದರೂ ಚಿಕ್ಕೋಡಿ ಅಧಿವೇಶನದಲ್ಲಿ ಘೋಷಣೆ ಮಾಡಿದರೆ ಆ ಭಾಗದ ಜನರಿಗೆ ನ್ಯಾಯ ಸಿಕ್ಕಂತಾಗ್ತದೆ. ಅಂದರೆ ಉತ್ತರ ಕರ್ನಾಟಕದ ಜನರಿಗೆ ಕನಿಷ್ಠ ನ್ಯಾಯ ಸಿಕ್ಕಂತಾಗ್ತದೆ. ನೀರಾವರಿ ಯೋಜನೆಗಳಿಗೆ ಹಣ ಸಿಗ್ತದೆ. ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜುಗಳು ಹೆಚ್ಚು ಆ ಭಾಗಕ್ಕೆ ಬರ್ತವೆ. ನಂತರ ಉದ್ಯೋಗ ಹೆಚ್ಚಾಗ್ತದೆ. ನಂತರ ಉದ್ಯೋಗಪತಿಗಳು ಹೆಚ್ಚು ಕಾರ್ಖಾನೆಗಳನ್ನು ತರ್ತಾರೆ. ಹೀಗೆ ವಿವಿಧ ರೀತಿಯಿಂದ ಅಭಿವೃದ್ಧಿ ಕೆಲಸಗಳಾಗ್ತವೆ. ನಂತರ ಬೆಳಗಾವಿ ಎರಡನೇ ರಾಜಧಾನಿ, ಇದು ಕೂಡ ಘೋಷಣೆ ಆಗಲೇಬೇಕಾಗಿದೆ. ಇಂಥ ಘೋಷಣೆ ಮಾಡಿ ಹೋದರೂ ಕೂಡ ಸರ್ಕಾರ ಸಕ್ಸಸ್ ಆಯಿತು ಅಂತ ಹೇಳ್ಬೋದು. ಅಂದ್ರೆ ಅಧಿವೇಶನ ಫಲಪ್ರದ ಆಯಿತು ಅಂತ ಹೇಳ್ಬೋದು. ಕೇವಲ ಧರಣಿ ಸತ್ಯಾಗ್ರಹ ಮಾಡೋದರಲ್ಲಿ, ಕಾಲ ಕಳೆಯೋದ್ರಲ್ಲಿ ಯಾವುದೇ ಒಂದು ಆಶೆಯನ್ನು ವಿರೋಧ ಪಕ್ಷಗಳು ಮತ್ತು ಆಡಳಿತ ಪಕ್ಷಗಳು ಇಟ್ಕೊಳ್ಳೇಬಾರ್ದು. ನಿಮ್ದು ಏನೇ ಇದ್ದರೂ ಬೆಂಗಳೂರಿನಲ್ಲಿ ಮಾಡ್ಕೊಳ್ಳಿ. ಈ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಏನು ಬೆಳಕು ಚೆಲ್ಲಬೇಕು, ಇವರಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ಕುಮಾರಸ್ವಾಮಿ ಅವರು ಸಮ್ಮಿಶ್ರ ಸರ್ಕಾರ ಇದ್ದಾಗ ಇಲ್ಲಿ ಸುವರ್ಣ ಸೌಧ ನಿರ್ಮಾಣ ಆಯಿತು. 500 ಕೋಟಿಗೂ ಹೆಚ್ಚು ಕಾರಣ ಖರ್ಚಾಗಿ ಹೋಗಿದೆ. ಇದು ಇತರ ಒಂದು ದಿನಗಳಲ್ಲಿ ಇದು ಭೂತ ಬಂಗಲೆಯಾಗಿ ಕಾಡ್ತಾ ಇದೆ. ನಂತರ ರಾಜ್ಯ ಮಟ್ಟದ ಅನೇಕ ಕಚೇರಿಗಳು ಇಂದಿಗೂ ಕೂಡ ಸ್ಥಳಾಂತರ ಆಗಿಲ್ಲ. ಮುಖ್ಯಮಂತ್ರಿಗಳು ಕೂಡ ಆದೇಶ ಮಾಡ್ತಾರೆ. ನಂತರ ಅನೇಕ ಶಾಸಕರು ಮಂತ್ರಿಗಳು ಕೂಡ ಹೇಳ್ತಾರೆ, ಇಲ್ಲಿ ಹೆಚ್ಚು ಹಣ ಖರ್ಚು ಆಗಬಾರ್ದು ಅಂತಂದರೆ ನೀವು ಶಾಸಕರ ಭವನವನ್ನು ನಿರ್ಮಾಣ ಮಾಡಬೇಕು, ಈ ಬೇಡಿಕೆ ಕೂಡ ಇದೆ. ಅನೇಕ ಉದ್ಯೋಗಪತಿಗಳು ಇದನ್ನೇ ಹೇಳಿದ್ದಾರೆ. ಉದ್ಯೋಗ ಹೆಚ್ಚಾಗ್ತದೆ, ಆ ಭಾಗ ಅಭಿವೃದ್ಧಿ ಆಗ್ತದೆ. ಸುವರ್ಣಸೌಧ ಹೆಸರಿನಲ್ಲಿ ಈ ಭಾಗದಲ್ಲಿ ಅಭಿವೃದ್ಧಿ ಕಾರ್ಯಗಳೇ ಆಗ್ತಾ ಇಲ್ಲ. ಈಗ ಶಾಸಕರ ಭವನ ಆದರೆ ಇಲ್ಲಿ ಕನಿಷ್ಠ ಸೌಲಭ್ಯಗಳು ಕೂಡ ಸಿಕ್ಕಂತಾಗ್ತದೆ. ಒಟ್ಟಾರೆ ಈ ಅಧಿವೇಶನ ಫಲಪ್ರದವಾಗಬೇಕು. ನಂತರ ಕೇವಲ ತಿದ್ದುಪಡಿ ಮಸೂದೆ ತಂತು ಮಸೂದೆ ಪಾಸ್ ಮಾಡಿಕೊಂಡ್ರೆ ಈ ಸಲ ಅಧಿವೇಶನದಲ್ಲಿ 8 ಮಸೂದೆಗಳು ಪಾಸಾಗುವಂಥ ಸಾಧ್ಯತೆ ಹೆಚ್ಚಿದೆ. ಆದರೆ ಚರ್ಚೆ ಇಲ್ಲದೆ ಪಾಸ್ ಆಗ್ತಾಯಿವೆ. ಇದು ಒಂದು ಖೇದಕರ ಸಂಗತಿ. ಯಾಕಂದರೆ ವಿಧಾನ ಪರಿಷತ್ತಿಗೆ ಇಲ್ಲಿ ಪಾಸಾದಂಥದ್ದು ವಿಧಾನ ಪರಿಷತ್ತಿಗೆ ಹೋದ ನಂತರ ಅಲ್ಲಿ ಚರ್ಚೆ ಆಗದೆ ಅನೇಕ ಮಹತ್ವದ ವಿಧೇಯಕಗಳು ಪಾಸ್ ಆಗ್ತಾಯಿವೆ, ಚರ್ಚೆನೇ ಇಲ್ಲ. ಚರ್ಚೆ ಇಲ್ಲದೆ ಆ ವಿಧೇಯಕ ಪಾಸಾದರೆ ಇದು ಜನರಿಗೆ ಅನ್ಯಾಯ ಮಾಡಿದಂತಾಗ್ತದೆ. ಚಿಂತಕರು ಈ ಹಿಂದೆ ವಿಧಾನ ಪರಿಷತ್ನಲ್ಲಿದ್ದರು, ಆದ್ರೆ ಈ ಸಲ ಕೇವಲ ಕೋಟ್ಯಾಧೀಶರೇ ಆಯ್ಕೆ ಆಗ್ತದೆ. 75 ಏನು MLCಗಳಿದ್ದಾರೆ, ಇದರಲ್ಲಿ 99% ಕೋಟ್ಯಾಧೀಶರೇ ಇದ್ದಾರೆ, ಬಡವರು ಇಲ್ಲೇ ಇಲ್ಲ. ಹೀಗಾಗಿ ಬಡವರ ಬಗ್ಗೆ ಚರ್ಚೆ ಮಾಡೋದು ಇವರಿಗೆ ಹೇಗೆ ಮನಸ್ಸು ಬರ್ತದೆ? ವಿಧಾನಸಭೆಯಲ್ಲಿ ತಮಗೆಲ್ಲ ಗೊತ್ತಿದೆ, ಇಲ್ಲಿ ಕೂಡ 98% ಕೋಟ್ಯಾಧೀಶರಾಗಿದೆ. 224 ಶಾಸಕರಲ್ಲಿ 222 ಶಾಸಕರು ಕೋಟ್ಯಾಧೀಶರೇ ಆಯ್ಕೆಯಾಗಿದ್ದಾರೆ. ವಂಶ ಆಡಳಿತ ಈ ಎರಡು ಸದನಗಳನ್ನು ಆವರಿಸಿಕೊಂಡಿದೆ ಅಂತ ಹೇಳ್ಬೋದು. ಒಟ್ಟಾರೆ ಬೆಳಗಾವಿ ಅಧಿವೇಶನ ಬಗ್ಗೆ ಹೇಳಬೇಕಾದ್ರೆ ಇದು ಫಲಪ್ರದ ಆಗಲೇಬೇಕು, ಜನರ ಆಶಯಗಳನ್ನು ಈಡೇರಿಸಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.